ಪಿರಿಯಾಪಟ್ಟಣ ತಾಲೂಕಿನ ಹಲಗನಹಳ್ಳಿ ಗ್ರಾಮದ ರೈತ ಅತ್ತರ್ಮತೀನ್ ಅವರ ಜಮೀನಿನಲ್ಲಿ ಬೆಳೆದಿದ್ದ ತಂಬಾಕು ಬೆಳೆ ಧಾರಾಕಾರವಾಗಿ ಸುರಿದ ಮಳೆಯಿಂದ ನಾಶವಾಗಿದೆ. ತಮ್ಮ 4 ಎಕರೆ ಜಮೀನಿನಲ್ಲಿ ತಂಬಾಕು ಸಸಿ ನಾಟಿ ಮಾಡಿದ್ದು, ಕಳೆದ 15 ದಿನಗಳ ಹಿಂದೆ ಜಮೀನಿನಲ್ಲಿ ತಂಬಾಕು ನಾಟಿ ಮಾಡಿ ಬೆಳೆಗೆ ಗೊಬ್ಬರ ಹಾಕಿ ಲಕ್ಷಾಂತರ ರು ಖರ್ಚು ಮಾಡಿದ್ದು, ಬೆಳೆನಾಶ ಪರಿಹಾರಕ್ಕೆ ರೈತ ಅತ್ತರ್ಮತೀನ್ ಮನವಿ ಮಾಡಿದ್ದಾರೆ.
ಟೊಬ್ಯಾಕೋ, ಇದು ನಮ್ಮ ಟೊಬ್ಯಾಕೋ ಬೋರ್ಡ್ ಅಧಿಕಾರಿಗಳಾಗಿರಲಿ ಅಥವಾ ಈ ನಮ್ಮ ಈ ಔಟ್ಸೋರ್ಸಲ್ಲಿ ನಮ್ಮ ಇದಕ್ಕೆ ಮೇಲ್ಪಟ್ಟ ನಮ್ಮ AS ಅವರು ಆಗಿರಲಿ ಅಥವಾ RM ಆಗಿರಲಿ ಅಥವಾ ಸಂಬಂಧಪಟ್ಟ ಚೇರ್ಮನ್ ಆಗಿರಲಿ, ದಯಮಾಡಿ ನಮ್ಮಲ್ಲಿ ಈ ವ್ಯಾಪ್ತಿಲಿ ನಮ್ಮ ಸುರಗಳ್ಳಿ ಆಗಿರ್ಬೋದು, ಚಪ್ಪರಹಳ್ಳಿ ಆಗಿರ್ಬೋದು, ಹಾರನಹಳ್ಳಿ ಆಗಿರ್ಬೋದು, ಈ ಸುತ್ತಮುತ್ತ ಸುಮಾರು ಸಾವಿರಾರು ಎಕರೆಯಲ್ಲಿ ಅದನ್ನು ಬೆಳೆ ಹಾನಿಯಾಗಿದೆ. ಹಾಗಾಗಿ ನಾನು ಈ ಮೂಲಕವಾಗಿ ನಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಸೂಕ್ತ ಪರಿಹಾರ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ.